ಕರ್ನಾಟಕದಲ್ಲಿ ಪ್ರಪ್ರಥಮವಾಗಿ ಸುಮಾರು ಒಂದು ಕೋಟಿ ರೂಪಾಯಿವರೆಗೂ ಹೆಚ್ಚಿನ ಅನುದಾನವನ್ನ ರಾಜ್ಯ ಹಿಂದುಳಿದ ವರ್ಗದ ಸಚಿವರಾದ ಶಿವರಾಜಣ್ಣವರು ಮುಖ್ಯಮಂತ್ರಿಗಳ ನಿರ್ದೇಶನದ ಮೇರೆಗೆ ಕೊಟ್ಟಿದ್ದಾರೆ. ಸಾಂಸ್ಕೃತಿಕ ಈ ತರ ಕಲೆಗಳನ್ನು ಉಳಿಸುವಂಥದ್ದು, ಬೆಳೆಸುವಂಥದ್ದು ವಿಚಾರ ಸಂಕಿರಣ ನಮ್ಮ ಕೋಲಾರದಲ್ಲಿ ಆಗ್ತಾ ಇರೋದು ಬಹಳ ಸಂತೋಷವಾದ ವಿಚಾರ. ಇದು Siddaramaiah ನವರ ಒಂದು ಅವ್ರ ಕನಸು. ಆ ಕನಸನ್ನ ಸಾಕಾರಗೊಳಿಸ್ಲಿಕ್ಕೆ ನಾನು ಮತ್ತು ತಂಗಡಿಯವರು ಇವತ್ತು ಕೋಲಾರದಲ್ಲಿ ಇದನ್ನ ಶುರು ಮಾಡಿದ್ವಿ. ಮುಂದಿನ ದಿವಸಗಳಲ್ಲಿ ಆ ಬೇರೆ ಜಿಲ್ಲೆ, ಅದನ್ನ ನೆಕ್ಸ್ಟ್ ಇರೋದನ್ನೇ ಚಾಮರಾಜನಗರ ಜಿಲ್ಲೆ, ಈ ತರ ಇಡೀ ರಾಜ್ಯದಲ್ಲಿ ಈ ತರ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಳ್ತಾ ಇದ್ವಿ.
ಮಹಾರಾಷ್ಟ್ರದಲ್ಲಿ ನಮ್ಮ ಕನ್ನಡ ಕರ್ನಾಟಕದ ಬಸ್ಗಳಿಗೆ ಮಸಿ ಬಳಿಯುವಂತ ಕೆಲಸ ಎಲ್ಲ ಆಗ್ತಾ ಇದೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ನೋಡಿ, ಮಹಾರಾಷ್ಟ್ರ ಅವರು ಯಾವಾಗೋ ಖ್ಯಾತ ತೆಗೆಯೋದೇ ಆಯ್ತವ್ರು. ಕಾನೂನು ಸುವ್ಯವಸ್ಥೆ ನಮ್ಮ ರಾಜ್ಯದಲ್ಲಿ ಏನಾದ್ರು ಅವ್ರೇನಾದ್ರು ಮಾಡಿದ್ರೆ ಆ ಅದಕ್ಕೆ ಕರೆಕ್ಟ್ ಆಗಿ ನಾವು ಸೂಕ್ತವಾದ ನಮ್ಮ ಪೊಲೀಸ್ ಉತ್ತರ ಕೊಡ್ತದೆ. ಮಹಾರಾಷ್ಟ್ರದಲ್ಲಿ ಏನ್ ಮಾಡಿದ್ದಾರೆ, ಇಡೀ ನಮ್ಮ ಕರ್ನಾಟಕ ಸರ್ಕಾರದಿಂದ ನಾವು ಇದನ್ನ ಉಗ್ರವಾಗಿ ನಾವು ಆ, ಪ್ರತಿಭಟನೆ ಮಾಡ್ತೀವಿ. ಇದ್ರ ಬಗ್ಗೆ ನಾವು ಕೇಂದ್ರ ಸರ್ಕಾರಕ್ಕೂ ಸಹ ಮನವಿ ಸಲ್ಲಿಸ್ತೀವಿ. ಇದ್ರ ಬಗ್ಗೆ ಏನಾದ್ರು
ಸರ್, ಒಂದಲ್ಲ ಎರಡಲ್ಲ ಸರ್, ಮತ್ತೆ ಮತ್ತೆ ಮರುಕಳಿಸ್ತಾನೆ ಇದೆ ಸರ್. ಇದು ನಮ್ಮ ರಾಜ್ಯಕ್ಕೆ ಒಂದ್ ಕಡೆ ಅಪಮಾನ ಮಾಡುವಂತ ಕೆಲಸ ಮಾಡ್ತಾ ಇದ್ದಾರೆ ಸರ್.
S C P T S P ಹಣನ ಇದಕ್ಕೆ ಬೆಳೆಸ್ಕೊಳ್ತಾ ಇದ್ದಾರೆ ಗ್ಯಾರಂಟಿಗಳಿಗೆ ಅಂತ.
ಯಾವುದು ಹೇಳ್ತಾನೆ ಅವ್ರೆ ಅವ್ರು ಯಾವ ನೋಡ್ರಿ, S C P T S C P T S P ಹಣ ಕೊಟ್ಟಿರೋದೇ Siddaramaiah ಮೂವತ್ತು ಸಾವಿರ ಕೋಟಿ.
ಮತ್ತೆ S C P T S P ಉನ್ನತ ಶಿಕ್ಷಣಕ್ಕೆ ಹಣ ಕೊಡ್ತಾ ಇಲ್ಲ.
ಅದ್ರ ಬಗ್ಗೆ ಕಾಂಗ್ರೆಸ್ ಸರ್ಕಾರಕ್ಕೆ Siddaramaiah ನವರಿಗೆ ದಲಿತರ ಬಗ್ಗೆ ಅಂದ್ರೆ ನಮ್ಮ ಶೆಡ್ಯೂಲ್ ಕಾಸ್ಟ್, ಶೆಡ್ಯೂಲ್ ಟ್ರೈಬ್ಸ್ ಇವ್ರ ಬಗ್ಗೆ ಇರುವಂತ ಕಾಳಜಿ ಬೇರೆಯವ್ರಿಗೆ ಇರ್ಲಿಕ್ಕೆ ಸಾಧ್ಯನಾ? ಒಂದ್ ಪರ್ಸೆಂಟು ಇಲ್ಲ. ಈ ಮೊಸಳೆ ಕಣ್ಣೀರು ಸುರಿಸಿ ರಾಜಕೀಯ ಕಾರಣಕ್ಕಾಗಿ ಈ ಬಿಜೆಪಿ ಅವರು ಈ ತರ ಪಕ್ಷಗಳು ಮಾತಾಡೋದನ್ನ ದಯವಿಟ್ಟು ನಿಲ್ಲಿಸಿ.
ಸರ್, ಈಗ ಎಸ್
ನೋಡ್ರಿ.
ಜನಪರ.